ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸಿ ಎಂ ಶಂಕರ್. ಇವತ್ತು ನಾನು ಮಾತಾಡೋಂಥ ಒಂದು ಹೊಸ ವಿಚಾರ ಏನಪ್ಪ ಅಂದರೆ, ಬ್ಯಾಂಕುಗಳಿಂದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಇತರೆ ಅಲ್ಪಸಂಖ್ಯಾತರ ಅರ್ಹ ಫಲಾನುಭವಿಗಳಿಗೆ ಆಗುತ್ತಿರುವ ತೊಂದರೆಗಳ ಬಗ್ಗೆ ನಾನು ನಿಮಗೆ ಕೆಲವೊಂದು ವಿಚಾರಗಳ ಬಗ್ಗೆ ಕೆಲವೊಂದು ಮಾಹಿತಿನ ನಿಮ್ಗೆ ಕೊಡ್ತಾ ಇದ್ದೇನೆ. ಸ್ನೇಹಿತರೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಿರುದ್ಯೋಗ ವಿದ್ಯಾವಂತ ಯುವಕರನ್ನು ಅಂದರೆ ವಿದ್ಯಾವಂತ ನಿರುದ್ಯೋಗ ಯುವಕರ ಸಬಲೀಕರಣ ಮಾಡ್ತೀವಿ ಅಂತೇಳಿ ನಾನಾ ತರಹವಾದಂಥ ಯೋಜನೆಗಳನ್ನ ಜಾರಿಗೆಗೊಳಿಸಿದ್ದಾರೆ. ಪ್ರತಿ ವರ್ಷವೂ ಇದಕ್ಕೆ ಸಾವಿರಾರು ಕೋಟಿ ರೂಗಳನ್ನು ಮೀಸಲಾತಿ ಅಂದರೆ ಅನುದಾನನ ಬಿಡುಗಡೆ ಮಾಡ್ತಾರೆ. ಆದರೆ ಈ ಅನುದಾನ ನೈ ನಿಜವಾಗ್ಲೂ ಸದ್ಬಳಕೆ ಆಗ್ತಾ ಇದೆಯಾ ಅನ್ನೋದೇ ನಮಗೆ ಇಲ್ಲಿ ಗಮನಾರ್ಹವಾದಂಥ ಒಂದು ವಿಷಯ ಆಗಿದೆ. ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾದಂಥ ವಿಚಾರ ಏನಪ್ಪ ಅಂದರೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಅಲ್ಪಸಂಖ್ಯಾತರ ಮತ್ತು ಹಿಂದುಳಿದ ಈ ಒಂದು ಜನಾಂಗಗಳಿಗೇನಿದೆಯಾ ತನ್ನದೇ ಆದಂಥ ಒಂದು ನಿಗಮಗಳನ್ನು ಮಾಡಿಕೊಂಡಿದ್ದಾರೆ. ಪರಿಶಿಷ್ಟ ಜಾತಿಯವರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಪರಿಶಿಷ್ಟ ಪಂಗಡದವರಿಗೆ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಮಂಡಳಿ, ಅಲ್ಪಸಂಖ್ಯಾತರಿಗೆ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ಮಂಡಳಿ, ಹಿಂದುಳಿದ ವರ್ಗದವರಿಗೆ ದೇವರಾಜ ಅರಸು ಅಭಿವೃದ್ಧಿ ನಿಗಮ ಮಂಡಳಿ ಅಂತ ಹೇಳಿ ಜಾತಿ ಆಧಾರಿತ ಮೇಲೆ ಒಂದು ನಿಗಮಗಳನ್ನು ಮಾಡಿಕೊಂಡಿದ್ದಾರೆ. ಈ ನಿಗಮಗಳಿಂದ ಫಲಾನುಭವಿಗಳಿಗೆ ಸಾಲ ಸೌಲಭ್ಯ ಸಿಕ್ಕಿ ಅವರೆಲ್ಲನೂ ಒಂದು ಆರ್ಥಿಕವಾಗಿ ಸಬಲರಾಗಿದ್ದಾರೆಯೇ ಅನ್ನೋದೇ ನನಗೆ ಯಕ್ಷ ಪ್ರಶ್ನೆ ಆಗಿದೆ. ಇದನ್ನು ನಾನು ಗಮನಿಸ್ತಾ ಹೋದರೆ ಖಂಡಿತ ಆಗಿಲ್ಲ. ಕಾರಣ ಏನಪ್ಪ ಅಂದರೆ, ನಿಗಮಗಳಿಂದ ಮಂಜೂರಾದಂಥ ಅರ್ಜಿಗಳು ಬ್ಯಾಂಕುಗಳಲ್ಲಿ ವಿನಾಕಾರಣ ಇಲ್ಲ ಸಲ್ಲದ ಕಾರಣಗಳನ್ನ ನೆಪ ಒಡ್ಡಿ ತನಗೆ ಬೇಕಾದವ್ರಿಗೆ ಮಾತ್ರ ಅವರು ಸಾಲವನ್ನು ಕೊಡ್ತಾ ಇದ್ದಾರೆ ಹೊರತು ಯಾರು ಅರ್ಹರಾಗಿದ್ದಾರೆ ಅವರಿಗೆ ಇನ್ ದಾಖಲೆಗಳನ್ನ ಒನ್ಸು ನೆಪದಲ್ಲಿ ಸಾಕಷ್ಟು ಕಿರುಕುಳಗಳನ್ನ ಕೊಟ್ಟಿದ್ದಾರೆ. ಈ ವಿಚಾರವಾಗಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಬ್ಯಾಂಕುಗಳಿಂದ ಅಂದರೆ ಸಾಲ ಸೌಲಭ್ಯ ಸರಿಯಾಗಿ ಕೊಟ್ಟಿಲ್ಲ, ವ್ಯ ಅಲ್ಲಿನ ವ್ಯವಸ್ಥಾಪಕರು ವಿನಾಕಾರಣ ನಮ್ಮನ್ನು ಅಲೆದಾಡಿಸಿದ್ದಾರೆ, ದಾಖಲೆಗಳು ಸರಿಯಿಲ್ಲ ಅಂಥೇಳಿ ಸಾಕಷ್ಟು ಕಂಪ್ಲೇಂಟ್ಗಳು ಅಂದರೆ ನಮ್ಮ ನಾಗರಿಕ ಜಾರಿ ಹಕ್ಕು ನಿರ್ದೇಶನಾಲಯದಲ್ಲಿ ದಾಖಲಾಗಿದೆ. ಆದರೆ ಆ ಪ್ರಕರಣಗಳಲ್ಲಿ ಕೆಲವಷ್ಟು ಮಾತ್ರ ಇತ್ಯರ್ಥಗೊಂಡಿದೆ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸ್ತಾ ಹೋದರೆ ಹತ್ತು ಲಕ್ಷ ರೂಗಳವರೆಗೂ ಅಂದರೆ ಯಾವುದೇ ಭದ್ರತೆ ಇಲ್ಲದೆ ಅವರಿಗೆ ಸಾಲ ಸೌಲಭ್ಯ ಕೊಡಬೇಕು ಅಂತ ಆದೇಶ ಇದ್ದರೂ ಕೂಡ ಬ್ಯಾಂಕ್ ಅಧಿಕಾರಿಗಳು ದಾಖಲೆಗಳನ್ನ ಅಂದರೆ ಸಂಗ್ರಹಿಸ್ಕೊಳ್ತಾರೆ. ಕೊನೆಯಲ್ಲಿ ಅವ್ರನ್ನ ಎರಡು ತಿಂಗಳು ಮೂರು ತಿಂಗಳು ಅಲೆದಾಡಿಸಿ ಮ್ಯಾನೇಜರ್ ಇಲ್ಲ, ಮೀಟಿಂಗಲ್ಲಿದೆ, ಆಡಿಟ್ ನಡೀತಾ ಇದೆ ಅನ್ನೋ ಇಲ್ಲ ಸಲ್ಲದ ಸಬೂಬುಗಳನ್ನ ಹೇಳ್ಕೊಂಡು ಲಾಸ್ಟ್ಗೆ ಏನಾಗುತ್ತೆ ಅಂದರೆ ನಿಮ್ಮದು ಸಿಬಿಲ್ ಬರ್ತಾ ಇಲ್ಲ, ಹಾಗಾಗಿ ನಿಮಗೆ ಸಾಲ ಮಂಜೂರು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಬ್ಯಾಂಕ್ಗೆ ಭೇಟಿ ಕೊಟ್ಟಂಥ ಫಲಾನುಭವಿಗಳೇನಿದ್ದಾರೆ ಅವರಿಗೆ ನಿರಾಶೆನ ಉಂಟು ಮಾಡ್ತಾ ಇದ್ದಾರೆ. ಇದನ್ನು ನಾನು ಬಹಳ ಹಿಂದಿನ ದಿನಗಳಿಂದ ಗಮನಿಸ್ತಾ ಬಂದಿದ್ದೀನಿ. ಕೋಲಾರದಲ್ಲಿ ನನ್ನ ಸ್ನೇಹಿತರು ಅಂದರೆ ಅವ್ರಿಗೆ ಆದಂಥ ಒಂದು ಅನುಭವದಲ್ಲಿ ಅನುಭವ ಮತ್ತು ಬ್ಯಾಂಕ್ನವ್ರು ಕೊಟ್ಟಂಥ ಒಂದು ಕಿರುಕುಳದಿಂದ ಆತ ಈಗ ಏನು ಹೇಳ್ತಾ ಇದ್ದಾನೆ ಅಂದರೆ, ನನಗೆ ಬ್ಯಾಂಕ್ ಸವಾಸನೆ ಬೇಡ, ನಾನು ಸ್ವಂತವಾಗಿ ದುಡ್ಕೊಂಡು ಜೀವನ ಮಾಡ್ತೀನಿ ಅಂತ ಹೇಳೋ ಮಟ್ಟಕ್ಕೆ ಬ್ಯಾಂಕವರು ಅವನಿಗೆ ಕಿರುಕುಳ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳಾದಂಥ P M E G P ಇರ್ಬೋದು, ಮುದ್ರಾ ಇರ್ಬೋದು, stand up India stand up India ಇರ್ಬೋದು, ಹಾಗೂ ಇತ್ತೀಚಿನ ದಿನಗಳಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಘೋಷಣೆ ಮಾಡಿದಂಥ ಪಿ ಎಮ್ ವಿಶ್ವಕರ್ಮ ಇರ್ಬೋದು, ಆಮೇಲೆ ಬೀದಿ ಬದಿ ವ್ಯಾಪಾರಿಗಳು ಅಂತೇಳಿ ಅವ್ರಿಗೆ ಒಂದು ಪಿ ಎಮ್ ಸ್ವನಿಧಿ ಅಂದ್ಬಿಟ್ಟು ಆತ್ಮನಿರ್ಭರ್ ಯೋಜನೆಯಲ್ಲಿ ಒಂದು ಹತ್ತು ಸಾವಿರ ರೂಪಾಯಿ ಇಪ್ ಹತ್ತು ಸಾವಿರ ರೂಪಾಯಿ ಸಾಲ ಸೌಲಭ್ಯನ ಕೊಟ್ಟಿದ್ದಾರೆ. ಆದರೆ ಈ ಅರ್ಜಿಗಳು ಹಾಕೋದಕ್ಕೆ ಸಾಕಷ್ಟು ತಾಂತ್ರಿಕ ಸಮಸ್ಯೆಗಳಿದೆ. ಹಾಗಾಗಿ ಅರ್ಜಿಗಳನ್ನ ಸಲ್ಲಿಕೆ ಮಾಡಿದ ಮೇಲೂ ಇವರು ಬ್ಯಾಂಕ್ಗೆ ಹೋದಾಗ ಬ್ಯಾಂಕ್ ಅವರು ಇವರಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸೋದಿಲ್ಲ. ಎಷ್ಟೋ ಬಾರಿ ಇವರು ಬ್ಯಾಂಕ್ಗೆ ಒಂದು ಅರ್ಜಿಗೆ ಕನಿಷ್ಠ ಅಂದ್ರೂ ಆರು ತಿಂಗಳು ವರ್ಷ ಕಳೆದಿದ್ದಾರೆ. ಕೊನೆಗೆ ಇವರೇ ಬೇಸತ್ತು ನಮಗೆ ಬ್ಯಾಂಕವ್ರ ಸವಾಸನೆ ಬೇಡ ಅಂತ ಹೊರಟೋಗಿದ್ದಾರೆ. ಹಾಗಾಗಿ ಬ್ಯಾಂಕ್ಗಳಲ್ಲಿ ನಾವು ಹೋಗಿ ವಿಚಾರ ಮಾಡಿದರೆ ನಮಗೆ ಟಾರ್ಗೆಟೇ ಬಂದಿರೋದೇ ಐದು ಆರು, ಅಪ್ಲಿಕೇಶನ್ಸು ನೂರೈವತ್ತು ನೂರ ಅರವತ್ತು ಬರುತ್ತೆ, ನಾವು ಯಾರಿಗೆ ಕೊಡಬೇಕು ಅಂತ ಬ್ಯಾಂಕ್ ಮ್ಯಾನೇಜರೇ ನಮ್ಗೆ ಹೇಳ್ತಾರೆ. ಇದರಿಂದ ನಾವು ಒಂದು ವಿಚಾರನ ಗಮನಿಸಬೇಕಾದ್ರೆ ಏನು ಗಮನಿಸೋದು ಅಂದರೆ, ಬ್ಯಾಂಕುಗಳು ಸರಿಯಾದ ರೀತಿಯಲ್ಲಿ ನಮ್ಮನ್ನು ನಡ್ಸ್ಕೊಳ್ತಾ ಇದೆಯಾ, ನಾವು ಬ್ಯಾಂಕುಗಳಿಗೆ ಸರಿಯಾಗಿದ್ದೀವಾ ಅನ್ನೋದು. ಸ್ನೇಹಿತರೆ, ಈ ಅಂದರೆ ನಾವು ಏನು ಸಹಾಯಧನ ಪಡ್ಕೊಳ್ತೀವಿ ಅಂದರೆ ಸರ್ಕಾರಿ ಯೋಜನೆಗಳಿಗೆ, ಆ ಎಲ್ಲ ಯೋಜನೆಗಳಿಗೆ ನಮ್ಮ ಜಿಲ್ಲಾಧಿಕಾರಿಗಳು ಅಧ್ಯಕ್ಷರಾಗಿರ್ತಾರೆ. ತದನಂತರ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಕೂಡ ಅದರಲ್ಲಿ ಸದಸ್ಯರಾಗಿರ್ತಾರೆ. ಬಳಿಕ ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ಅಂದರೆ ಲೀಡ್ ಬ್ಯಾಂಕ್, ಇವರು ಮೂರು ಜನನೂ ಸೇರಿ ಒಂದು ಕಮಿಟಿ ಇರ್ತದೆ. ಈ ಕಮಿಟಿನಲ್ಲಿ ತೀರ್ಮಾನ ತಗೊಳ್ತಾರೆ. ಅಂದರೆ ಅತಿ ಹೆಚ್ಚು ನಿಗಮಗಳಿಂದಂಥ ಹೋದಂಥ ಅರ್ಜಿಗಳಿಗೆ ಮಾನ್ಯತೆ ಸಿಕ್ಕೇ ಇಲ್ಲ. ಈ ವಿಚಾರವಾಗಿ ಈಗ ಗಂಗಾ ಕಲ್ಯಾಣ ಇರ್ಬೋದು, ಗಂಗಾ ಕಲ್ಯಾಣ, ನೇರ ಸಾಲ, ಮತ್ತೊಂದು ಕ್ರೆಡಿಟ್ ಅಂದರೆ I S B ಲೋನ್ಗಳಿದೆ, ಕಾರುಗಳಿದೆ, ಸಾಕಷ್ಟು ಯೋಜನೆಗಳು ಕೊಡ್ತಾ ಇದ್ದಾರೆ. ಅಂದರೆ ಜಾತಿವಾರು ಮಾಡಿದ್ದಾರೆ. ಎಲ್ಲ ಜಾತಿನಲ್ಲೂ ಕೂಡ ಈಗ ಪರಿಶಿಷ್ಟ ಜಾತಿ ಇರ್ಬೋದು, ಪರಿಶಿಷ್ಟ ಪಂಗಡ ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಹಿಂದುಳಿದ ವರ್ಗದವರು ಇರ್ಬೋದು, ಇವರೆಲ್ರಿಗೂ ಏನಿದೆ ನೇರ ಸಾಲ ಇರ್ಬೋದು, ಗಂಗಾ ಕಲ್ಯಾಣ ಇರ್ಬೋದು, I S B ಯೋಜನೆ ಇರ್ಬೋದು, ಮಹಿಳಾ ಸ್ವಶಕ್ತಿ ಸಬಲೀಕರಣಕ್ಕಾಗಿ ಗುಂಪು ಸಾಲ ಇರ್ಬೋದು, ಆಮೇಲೆ ಕಾರ್ ಖರೀದಿಗಿರ್ಬೋದು, ಗೂಡ್ಸ್ ಗಾಡಿ, ಇದೇ ಥರ ಸುಮಾರು ಅರ್ಜಿಗಳನ್ನ ಅರ್ಜಿಗಳು ಸಲ್ಲಿಸ್ತಾ ಇದ್ದಾರೆ. ಆಮೇಲೆ ಭೂ ಒಡೆತನ, ಈ ಥರ ನಾನಾ ಥರವಾದಂಥ ಅರ್ಜಿಗಳನ್ನ ಸಲ್ಲಿಸಿದ್ದಾರೆ. ಆದರೆ ಎಷ್ಟು ಅರ್ಜಿಗಳು ಫಲಾನುಭವಿಗಳಿಗೆ ಮಂಜೂರಾಗಿದೆ ಅನ್ನೋದೇ ಒಂದು ಪ್ರಶ್ನೆ ಆಗಿದೆ. ಬ್ಯಾಂಕುಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಏನಪ್ಪ ನಮಗೆ ಆಗ್ತಾರೋ ತೊಂದರೆ ಬ್ಯಾಂಕ್ಗಳಿಂದ ಏನಪ್ಪ ಅಂದರೆ, ಎಲ್ಲ ಬ್ಯಾಂಕುಗಳು ರಾಷ್ಟ್ರೀಕೃತ ಬ್ಯಾಂಕುಗಳು ಈಗ ವಿಲೀನಗೊಂಡಿರೋದ್ರಿಂದ ಅಲ್ಲಿ ಮೊದಲನೇದಾಗಿ ನಮ್ಮನ್ನು ಕಾಡೋದೇ ಭಾಷಾ ಸಮಸ್ಯೆ. ಅಂದರೆ ನಮ್ಮ ಸ್ಥಳೀಯವಾಗಿ ಮಾತಾಡೋಂಥ ಭಾಷೆ ಅವ್ರಿಗೆ ಅರ್ಥ ಆಗಲ್ಲ. ಯಾರೋ ಉತ್ತರ ಭಾರತದವ್ರು ಇರ್ತಾರೆ, ಆಂಧ್ರದವ್ರು ಇರ್ತಾರೆ, ತಮಿಳ್ನಾಡವ್ರು ಇರ್ತಾರೆ, ಇಲ್ಲಿ ಬಂದಿರ್ತಾರೆ. ಅವ್ರಿಗೂ ನಮಗೂ ಭಾಷೆ ವಿಚಾರದಲ್ಲಿ ಸಾಕಷ್ಟು ತಾರತಮ್ಯ ಆಗಿದೆ. ಕೆಲವೊಂದು ವಿಚಾರಗಳಲ್ಲಿ ನಾವು ಹೋದಾಗ ಅವರು ನಮಗೆ ಸ್ಪಂದಿಸೋದಿಲ್ಲ. ಇವತ್ತು ಮ್ಯಾನೇಜರ್ ಬಂದಿಲ್ಲ, ಇಲ್ಲ ಇನ್ನೊಬ್ಬನು ಬಂದಿಲ್ಲ, ನಾಳೆ ಸಿಕ್ಕಿ ಅನ್ನೋದು ಎಲ್ಲ ಆದಮೇಲೆ ನೀವು I T ತೊಗೊಂಬನ್ನಿ, ಜಿ ಎಸ್ ಟಿ ತೊಗೊಂಬನ್ನಿ, ನಿಮ್ಮ ಅದನ್ನು ಅಂದರೆ ನೀವು ಏನು ಉದ್ದಿಮೆ ಶುರು ಮಾಡ್ತೀರ ಅದನ್ನು ನಾವು ಇನ್ಸ್ಪೆಕ್ಷನ್ ಮಾಡ್ತೀರಿ, ಅದಾದಮೇಲೆ ನಮ್ಮ ನಿಮ್ಮನ್ನು ದಾಖಲೆಗಳನ್ನ ನಮ್ಮ ಮೇಲ್ ಆಫೀಸರ್ ಅಂದರೆ ಹೆಡ್ ಆಫೀಸ್ಗೆ ಕಳಿಸ್ತೀರಿ, ಅವರಲ್ಲಿ ಪರಿಶೀಲನೆ ಮಾಡಿ ನಿಮಗೆ ಸ್ಯಾಂಕ್ಷನ್ ಲೆಟ್ರ್ ಕೊಡ್ತಾರೆ, ಅನ್ನೋವರೆಗೂ ನಾವು ಮಾಡಲ್ಲ ಅಂತ ಹೇಳ್ತಾರೆ. ಕೆಲವೊಂದು ಬ್ಯಾಂಕುಗಳಲ್ಲಿ ಈ ಪ್ರಕ್ರಿಯೆಗಳು ನಡೆದಿದೆ. ಆದರೆ ಕೆಲವೊಂದು ಬ್ಯಾಂಕುಗಳಲ್ಲಿ ಏನಾಗಿದೆ ಅಂದರೆ ಇವರ ಅರ್ಜಿಗಳಲ್ಲೇ ಇರ್ತವೆ. ಇವರು ಪ್ರತಿನಿತ್ಯ ಹೋದ್ರೂ ಆ ಫಲಾನುಭವಿಗಳು ನಿಮ್ಮ ಅರ್ಜಿ ನೋಡ್ತಾ ಇದ್ದೀವಿ, ಮ್ಯಾನೇಜರ್ ಬಂದಿಲ್ಲ, ಕೇಸ್ ವರ್ಕರ್ ಬಂದಿಲ್ಲ, ಫೀಲ್ಡ್ ಆಫೀಸರ್ ಬಂದಿಲ್ಲ, ಇದೇ ಮಾತುಗಳನ್ನ ಹೇಳ್ಕೊಂಡು ಬರ್ತಾನೇ ಇದ್ದಾರೆ. ಆದರೆ ಅರ್ಜಿ ಸಲ್ಲಿಸಿರುವಂಥ ಅಭ್ಯರ್ಥಿ ಏನಾಗಿದೆ ಅನ್ನೋ ಗೊತ್ತಾ, ಸಾಲ ಮಾಡಿ ಅವನು ಅಂದರೆ ಬ್ಯಾಂಕ್ ಅಧಿಕಾರಿಗಳು ಹೇಳೋಂಥ ದಾಖಲೆಗಳು ಒದಗಿಸೋದಕ್ಕೆ ಅವರು ಜಿ ಎಸ್ ಟಿ ಇರ್ಬೋದು, ಮತ್ತು ಟ್ರೇಡ್ ಲೈಸೆನ್ಸ್ ಇರ್ಬೋದು, ಉದ್ಯಮ ಸರ್ಟಿಫಿಕೇಟ್ಗಳಿರ್ಬೋದು, ಅವ್ರು ಹೇಳೋಂಥ ಪ್ರಾಜೆಕ್ಟ್ ರಿಪೋರ್ಟ್ ಇರ್ಬೋದು, ಈ ಒಂದು ಎಲ್ಲ ದಾಖಲೆಗಳು ಮತ್ತು ಅವರು ಕೊಟೇಶನ್ಸ್ ಕೇಳ್ತಾರೆ. ಅಂದರೆ ನೀವು ಎಲ್ಲಿ ಉಪಕರಣಗಳನ್ನ ಖರೀದಿ ಮಾಡ್ತೀರಾ ಅಲ್ಲಿಂದ ಕೊಟೇಶನ್ಸ್ ತೊಗೊಂಬನ್ನಿ ಅಂತ ಹೇಳಿರ್ತಾರೆ. ಇದೆಲ್ಲ ಹಾಗೆ ಇವರು ತೊಗೊಂಬರ್ತಾರೆ. ಅಂದರೆ ಅವನ ಹತ್ರ ಇರ್ತದೋ ಇರೋಲ್ಲ, ಸಾಲ ಮಾಡಿ ಏನಾದ್ರು ಮಾಡಿ ಬ್ಯಾಂಕ್ ಅಧಿಕಾರಿಗಳು ಹೇಳಿರೋಂಥ ದಾಖಲೆಗಳು ತಂದು ಬ್ಯಾಂಕ್ ಮುಂದ್ಗಡೆ ಇಟ್ಟಿದ್ದಾರೆ. ಕೊಟ್ಟರೆ ಬ್ಯಾಂಕ್ ವ್ಯವಸ್ಥಾಪಕರು ಆಯಿತು ನಿಮ್ಮ ದಾಖಲೆಗಳನ್ನ ನಾವು ಮೇಲಾಧಿಕಾರಿಗಳಿಗೆ ಕಳಿಸ್ತೀವಿ, ಪರಿಶೀಲನೆ ಮಾಡಿದ ಮೇಲೆ ನಿಮಗೆ ನಾವು ಕಾಲ್ ಮಾಡ್ತೀವಿ ಅಂತೇಳಿ ಹೇಳಿ ಕಳಿಸಿದ್ರು. ಬಿಟ್ಟರೆ ಬ್ಯಾಂಕುಗಳಲ್ಲಿ ಬೇರೆ ಏನೂ ಕೆಲಸನೇ ಆಗ್ತಾಯಿಲ್ಲ. ಎಷ್ಟೋ ಸರಿ ಯುವಕರು ಬ್ಯಾಂಕ್ ಅಧಿಕಾರಿಗಳು ಕೊಡೋವಂಥ ಒಂದು ಕಿರುಕುಳದಿಂದ ಬೇಸತ್ತು ಲೀಡ್ ಬ್ಯಾಂಕ್ ಇವ್ರ ಮೇಲೆ ದೂರು ಕೊಟ್ಟರೆ ಅದನ್ನೇ ಮನಸ್ಸಲ್ಲಿಕ್ಕೊಂಡು ಬ್ಯಾಂಕ್ ಅಧಿಕಾರಿಗಳು ಸಹ ನಮ್ಮ ವಿರುದ್ಧ ನೀವು ಲೀಡ್ ಬ್ಯಾಂಕ್ ದೂರು ಕೊಟ್ಟಿದ್ದೀರಲ್ಲ, ನಿಮ್ಮ ಕೈಯಲ್ಲಿ ಏನಾಗುತ್ತೋ ಮಾಡ್ಕೋವಾಗಿ, ನಾನು ಫೈಲ್ ಮೂವ್ ಮಾಡಲ್ಲ, ನಿಮಗೆ ಗ್ಯಾರಂಟಿ, ನೀವು ತಗೊಳ್ಳೋ ದುಡ್ಡಿಗೆ ಗ್ಯಾರಂಟಿ ಕೊಡಬೇಕು. ಗ್ಯಾರಂಟಿ ಅಂದರೆ ನಿಮ್ಮ ಹತ್ರ ಸೈಟ್ ಇದೆಯಾ, ಬಂಗಾರ ಇದೆಯಾ, ಜೊತೆಗೆ ಕೃಷಿ ಭೂಮಿ ಏನಾದರೂ ಇದೆಯಾ ಅನ್ನೋಂಥ ದಾಖಲೆಗಳನ್ನ ಕೇಳಿ ಅವರಿಗೆ ಇಲ್ಲಿ ಸಲ್ಲದ ಕಿರುಕುಳಗಳನ್ನ ನೀಡಿ ಬ್ಯಾಂಕ್ ಅಧಿಕಾರಿಗಳು ಸಾಲಕ್ಕೆ ಬಂದಂಥ ಫಲಾನುಭವಿಗಳೇನಿರ್ತಾರೆ ಅವ್ರನ್ನ ನಿರಾಶೆ ಮಾಡಿ ಕಳಿಸ್ತಾ ಇದ್ದಾರೆ. ಇದು ಇತ್ತೀಚಿನ ದಿನಗಳಲ್ಲಿ ಆಗ್ತಾರಂಥ ಒಂದು ವಿಚಾರ. ಇದು ಮುಖ್ಯವಾಗಿ ಕೆಲವೊಂದು ಬ್ಯಾಂಕ್ಗಳಲ್ಲಿ ಏನಾಗಿದೆ ಅಂದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಸಾಲನೇ ಕೊಡೋದಕ್ಕೆ ಮುಂದೆ ಬರ್ತಲ್ಲ. ಕಾರಣ ಏನಪ್ಪ ಅಂದರೆ, ಸರ್ ನಾವು ಎಸ್ ಸಿ ಎಸ್ ಟಿಗೆ ಲೋನ್ ಕೊಡೋಕ್ಕೆ ಬರಲ್ಲ, ಯಾಕಂದರೆ ಅವರು ಡಿಫಾಲ್ಟರ್ ಆಗ್ತಾರೆ, ಕಟ್ಟೋದಿಲ್ಲ ಅನ್ನೋ ಒಂದು ದುಂಡಾವರ್ತನೆಯ ಒಂದು ಮಾತುಗಳನ್ನ ಬ್ಯಾಂಕ್ ಅಧಿಕಾರಿಗಳು ಇತ್ತೀಚೆಗೆ ಹೇಳ್ತಾ ಇದ್ದಾರೆ. ಅಂದರೆ ಇದಕ್ಕೆ ದಾಖಲೆ ಇಲ್ಲ. ಯಾಕಂದರೆ ನಾನು ನಮ್ಮ ಸ್ನೇಹಿತರು ಹೇಳಿದಂಥ ಒಂದು ಮಾತನ್ನು ನಿಮಗೆ ಇಲ್ಲಿ ಹೇಳ್ತಾ ಇದ್ದೀನಿ. ಅಣ್ಣ, ನಾನು ಬ್ಯಾಂಕ್ ಹೋಗಿದ್ದೆ, ಅವನು ನೇರವಾಗಿ ಹೇಳ್ದ ಅಣ್ಣ ಮ್ಯಾನೇಜರು ಎಸ್ ಸಿ ಎಸ್ ಟಿಗೆ ಲೋನ್ ಕೊಡೋಕ್ಕೆ ಬರಲ್ಲ, ಯಾಕಂದರೆ ಅವ್ರು ಕಟ್ಟಕ್ಕೆ ಬರಲ್ಲ ಅಂತ ಅವನೇ ಹೇಳಿದಂಥ ಒಂದು ಮಾತನ್ನು ಇಲ್ಲಿ ಉಲ್ಲೇಖ ಮಾಡಬೇಕಾಯ್ತು. ಆದರೆ ಇದನ್ನು ಗಮನಿಸ್ತಾ ಹೋದರೆ ಇವರು ಇನ್ನು ಯಾರಿಗೆ ಇವರು ಬ್ಯಾಂಕ್ಗಳಿಂದ ಸಾಲ ಸೌಲಭ್ಯ ಕೊಡ್ತಾ ಇದ್ದಾರೆ ಅಂದರೆ ಬ್ಯಾಂಕ್ ಅಧಿಕಾರಿಗಳು ಕೇಳುವಂಥ ಎಲ್ಲ ದಾಖಲೆಗಳನ್ನು ನಾವು ಕೊಟ್ಟಿದ್ರು ಅದನ್ನು ಪರಿಶೀಲನೆ ಮಾಡಿ ಇವನು ಅರ್ಹ ಇದ್ದರೂ ಕೂಡ ಇವ್ರಿಗೆ ಲೋನ್ ಕೊಡ್ತಲ್ಲ, ಇದರ ಬಗ್ಗೆ ನಾವು ಚರ್ಚೆ ಮಾಡಬೇಕಿದೆ. ಆದರೆ ಪ್ರತಿ ಬಾರಿ ಬ್ಯಾಂಕುಗಳಲ್ಲಿ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಇದ್ದಾರಲ್ಲ, ಜಿಲ್ಲಾ ಪಂಚಾಯತರು, ಲೀಡ್ ಬ್ಯಾಂಕ್ ಅವರು ಎಲ್ಲರನ್ನೂ ಕರೆಸಿ ಸಭೆಗಳಲ್ಲಿ ಮಾತಾಡ್ತಾರೆ. ಸರ್, ನಮ್ಮ ಬ್ಯಾಂಕು ಟಾರ್ಗೆಟ್ ರೀಚ್ ಆಗಿದೆ, ನಾವು ಕೊಟ್ಟಿದ್ದೀವಿ, ಆದರೆ ಫಲಾನುಭವಿ ಕಟ್ಟಿಲ್ಲ ಅನ್ನೋ ಮಾತೇ ಹೇಳ್ತಾ ಇದ್ದಾರೆ ಹೊರತು ನಾವು ಎಷ್ಟು ಜನ ಕೊಟ್ಟಿದ್ದೀವಿ ಲೋನು ಅನ್ನೋದ್ರ ಬಗ್ಗೆ ಪಟ್ಟಿ ಕೊಡ್ತಾನೆ ಇಲ್ಲ. ನಮ್ಮ ಕೋಲಾರಲ್ಲಿ ನಾನು ಗಮನಿಸಿದ ಹಾಗೆ ಅತಿ ಹೆಚ್ಚು ಕಂಪ್ಲೇಂಟ್ಗಳು ಇವತ್ತಿಗೂ ಅಷ್ಟೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಯುವಕರು ಏನಿದ್ದಾರೆ, ಬ್ಯಾಂಕ್ ಮ್ಯಾನೇಜರ್ಗಳು ನಮಗೆ ಸಾಲ ಸೌಲಭ್ಯ ಕೊಟ್ಟಿಲ್ಲ ಅಂತ ಲೀಡ್ ಬ್ಯಾಂಕಲ್ಲಿ ಕಂಪ್ಲೇಂಟ್ ಕೊಟ್ಟಿರೋಂಥ ಎಷ್ಟೋ ಒಂದು ದಾಖಲೆಗಳಿದೆ. ಆದರೆ ಇನ್ನೂ ಮಿತಿಮೀರಿ ಹೋಗಿದೆ. ಅರ್ಜಿ ಹಾಕಿ ಎರಡು ವರ್ಷ ಮೂರು ವರ್ಷ ಕಳೆದರೂ ಕೂಡ ಸಾಲ ಸೌಲಭ್ಯ ಕೊಟ್ಟಿಲ್ಲ. ಈ ವಿಚಾರ ಕೇಳಿದರೆ ನಿಮ್ಮದು ರಿಜೆಕ್ಟ್ ಆಗಿದೆ, ಯಾಕಂದರೆ ನಿಮಗೆ ಸಿಬಿಲ್ ಇಲ್ಲ, ನಿಮ್ಮ ದಾಖಲೆ ಸರಿಯಿಲ್ಲ ಅಂತ ಈ ಉಡಾಫೆ ಮಾತುಗಳು ಹೇಳ್ಕೊಂಡು ಕಾಲಹರಣ ಮಾಡಿಕೊಂಡು ಯುವಕರಿಗೆ ಅಂದರೆ ಹಣ ಏನಿದೆ ಅದನ್ನು ವ್ಯಯ ಮಾಡಿಕೊಂಡು, ಜೊತೆಗೆ ಸಮಯ ವ್ಯರ್ಥ ವ್ಯಯ ಮಾಡಿಕೊಂಡು ಯುವಕರು ರೊಚ್ಚಿಗೆದ್ದು ಅವ್ರ ಮೇಲೇನಾದರೂ ಜಗಳ ಮಾಡೋಕ್ಕೋದ್ರೆ ಬ್ಯಾಂಕ್ ಅಧಿಕಾರಿಗಳಿಗೆ ಅವೇ ಶಬ್ದಗಳಿಂದ ನಿಲ್ಲಿಸ್ತಾರೆ, ಬ್ಯಾಂಕ್ ಸಿಬ್ಬಂದಿ ಮೇಲೆ ಕೈ ಮಾಡೋಕ್ಕೆ ಬರ್ತಾರೆ ಅಂತ ಸ್ವತಃ ಬ್ಯಾಂಕ್ ಅಧಿಕಾರಿಗಳೇ ಪ್ರಕರಣಗಳನ್ನು ನಾವು ದಾಖಲಿಸ್ತೀವಿ, ನಿಮ್ಮ ಮೇಲೆ ಕೇಸ್ ಮಾಡ್ತೀವಿ ಅಂತ ಬೆದರಿಸಿ ಕಳಿಸಿರುವಂಥ ಎಷ್ಟೋ ಉದಾಹರಣೆಗಳನ್ನ ನಾವು ಕಾಣ್ಬೋದು. ಏನೇ ಆಗಲಿ, ಬ್ಯಾಂಕ್ ಅಧಿಕಾರಿಗಳು ಸರ್ಕಾರದಿಂದ ಬರುವಂಥ ಸೌಲಭ್ಯಗಳನ್ನ ಅಂದರೆ ನಮ್ಮ ಫಲಾನುಭವಿ ನಿರುದ್ಯೋಗಿ ಯುವಕರಿಗೆ ನೀವು ಸರಿಯಾದ ಮಾಹಿತಿಯಲ್ಲಿ ಇವತ್ತು ನೋಡಿ ನಿಮಗೆ ಲೋನ್ ಆಗುತ್ತೆ ಅಂದರೆ ನೋಡಪ್ಪ ನಿನ್ನ ಡಾಕ್ಯುಮೆಂಟು ಇಷ್ಟು ತೊಗೊಂಬಂದರೆ ನೀನು ಖಂಡಿತ ನಾನು ಮಾಡಿಕೊಡ್ತೀನಿ ಅಂತೇಳಿದ್ರೆ ಆ ಯುವಕ ಏನು ಮಾಡ್ತಾನೆ, ಆ ಒಂದು ಡಾಕ್ಯುಮೆಂಟಿಗೆ ಅವನು ಅಡ್ಜಸ್ಟ್ ಆಗಿ ಬರ್ತಾನೆ. ಅದು ಬಿಟ್ಟು ನೀನು ಇದು ತೊಗೊಂಬ ಅದು ತೊಗೊಂಬ ಅಂತ ಎಲ್ಲ ಹೇಳ್ಬಿಟ್ಟು ಲಾಸ್ಟಲ್ಲಿ ನಿಂದು ಆಗಲ್ಲ, ಸಿಬಿಲ್ ಇಲ್ಲ ಅಂತ ದಾಖಲೆ ನಿನಗಿವಾಗ ಲೋನ್ ಮಾಡಿಕೊಡ್ಬೇಕು ಅನ್ನೋ ಒಂದು ಮನಸ್ಥಿತಿ ಇದ್ದಾಗ ನೀನು ಪೂರ್ಣ ಪ್ರಮಾಣದಲ್ಲಿ ಹುಡುಗನಿಗೆ ಹೇಳ್ಬೇಕು, ಅಂದರೆ ಫಲಾನುಭವಿಗೆ ಹೇಳ್ಬೇಕು, ನೀವು ನೀನು ಈ ದಾಖಲೆ ತೊಗೊಂಬಂದರೆ ನಿನಗೆ ಸಾಲ ಸೌಲಭ್ಯ ನಾನು ಖಂಡಿತ ಮಾಡ್ತೀನಿ ಅಂತ ಭರವಸೆ ಕೊಡಬೇಕು. ಎಲ್ಲ ದಾಖಲೆ ಒದಗಿಸ್ಕೊಂಡು ಬಂದಮೇಲೆ ನಿಂದು ಸಿಬಿಲ್ ಇಲ್ಲ, ನೀನು ಯಾರಿಗೋ ಶ್ಯೂರಿಟಿ ಹಾಕಿದ್ಯಾ, ಹಂಗಾಗಿ ನಿಂಗೆ ಸಾಲ ಬರಲ್ಲ ಅಂದಾಗ ಆ ಹುಡುಗನ ಪರಿಸ್ಥಿತಿ ಏನಾಗಬೇಕು ಅಂದರೆ ಆ ಫಲಾನುಭವಿ ಉತ್ಸಾಹದಲ್ಲಿರ್ತಾನೆ. ಉತ್ಸಾಹದಲ್ಲಿರುವಂಥ ಫಲಾನುಭವಿ ಮುಂದಿನ ದಿನಗಳಲ್ಲಿ ಅವನು ಯಾವ ರೀತಿ ಒಂದು ನಿರ್ಧಾರ ತಗೊಳ್ತಾನೆ ಅಂದರೆ ಬ್ಯಾಂಕ್ಗಳ ಮೇಲೆ ವಿಶ್ವಾಸನೇ ಬರಲ್ಲ ಅವನಿಗೆ. ಯಾಕಂದರೆ ಯಾರೋ ಒಬ್ಬ ಬ್ಯಾಂಕ್ ಅಧಿಕಾರಿ ಮಾಡೋ ತಪ್ಪಿನಿಂದ ಅವನು ಎಲ್ಲ ಬ್ಯಾಂಕ್ಗಳ ಮೇಲೆ ವಿಶ್ವಾಸ ಕಳ್ಕೊಳ್ತಾನೆ. ಪರಿಸ್ಥಿತಿ ಹಿಂಗಾಗಿದೆ. ಆದ್ದರಿಂದನೂ ದಯವಿಟ್ಟು ನಮ್ಮ ಬ್ಯಾಂಕ್ ವ್ಯವಸ್ಥಾಪಕರಿರ್ಬೋದು, ಬ್ಯಾಂಕ್ ಸಿಬ್ಬಂದಿ ಇರ್ಬೋದು, ಸರ್ಕಾರದಿಂದ ಯಾರು ಅರ್ಹ ಫಲಾನುಭವಿ ಇರ್ತಾನೆ ಅವನಿಗೆ ದಾಖಲೆಗಳನ್ನ ಕಿರುಕುಳ ದಾಖಲೆಗಳನ್ನು, ಇಲ್ಲ ಸಲ್ಲದ ದಾಖಲೆಗಳನ್ನ ಕೇಳೋ ನೆಪದಲ್ಲಿ ಕಿರುಕುಳ ನೀಡದೆ ಏನಿದೆ ನೈಜ ದಾಖಲೆಗಳನ್ನ ಕೇಳಿ ಅವನು ಅರ್ಹ ಇದ್ದರೆ ಅವನಿಗೆ ಸಾಲ ಸೌಲಭ್ಯ ಮಂಜೂರು ಮಾಡಿ ಅವನ ಒಂದು ಉನ್ನತ ಶ್ರೇಯಾಭಿಲಾಷೆಗೆ ಶ್ರಮಿಸಬೇಕನ್ನೋದೇ ಈ ವಿಡಿಯೋದ ಮುಖಾಂತರ ನಾನು ಸಾಮಾಜಿಕವಾಗಿ ಕಳಕಳಿಯಿಂದ ಕೇಳ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ ನಮಸ್ಕಾರ.